ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಸಾಯಲೇಬೇಕು. ಇದು ಎಲ್ರಿಗೂ ಗೊತ್ತಿರುವ ವಿಷಯನೇ. ಇದರಲ್ಲೇನೂ ಅಂತಹ ವಿಶೇಷತೆ ಇಲ್ಲ. ಯಾವಾಗ ಮನುಷ್ಯ ಜನ್ಮ ತಾಳುತ್ತಾನೋ ಮುಂದಿನ ಪ್ರತಿಯೊಂದು ಹೆಜ್ಜೆ ಕೂಡ ಸಾವಿಗೆ ಹತ್ತಿರವಾಗುತ್ತಾ ಹೋಗುತ್ತೆ. ಬದುಕಿನ ಜಂಜಾಟಗಳಲ್ಲಿ ಬಿದ್ದು ಹೊರಳಾಡಿದ ಜೀವವನ್ನ ಸಮಯವು ಒಂದು ದಿನ ಸಾವು ಅನ್ನೋ ಕೂಪಕ್ಕೆ ದೂಡಿಬಿಡುತ್ತದೆ. ಇದಿಷ್ಟು ಎಲ್ಲ ಜೀವಿಗಳಿಗೂ ತಿಳಿದಿರುವ ವಿಷಯವಾಗಿದೆ. ಇನ್ನು ಸಾವಿನ ಆಚೆಗೆ ಏನಿದೆ? ಸತ್ತ ನಂತರ ಆತ್ಮ ಏನಾಗುತ್ತೆ? ಅದು ಎಲ್ಲಿ ಹೋಗಿ ಸೇರುತ್ತದೆ? ಯಾವೆಲ್ಲ ತೊಂದರೆಗಳನ್ನ ಅದು ಅನುಭವಿಸುತ್ತದೆ? ಇನ್ನು ಮುಂತಾದ ಅನೇಕ ರೀತಿಯ ವಿಷಯಗಳ ಕುರಿತು ಒಂದೇ ಒಂದು ಗ್ರಂಥದಲ್ಲಿ ನಾವು ಅಧ್ಯಯನ ಮಾಡಬಹುದು. ನಾನು ಹೇಳಕೊರಟಿರೋ ಆ ಗ್ರಂಥದ ಹೆಸರು ಈಗಾಗಲೇ ನಿಮ್ಮಲ್ಲಿ ಅನೇಕರಿಗೆ ಗೊತ್ತಿರುತ್ತೆ. ಇನ್ನು ಕೆಲವರಿಗೆ ಇದರ ಬಗ್ಗೆ ಮಾಹಿತಿ ಇರೋದಿಲ್ಲ. ಹೌದು ಸ್ನೇಹಿತರೆ, ಆ ಮಹಾನ್ ಗ್ರಂಥದ ಹೆಸರು ಗರುಡ ಪುರಾಣ. ಸ್ನೇಹಿತರೆ ನಮಸ್ಕಾರ. ನಮ್ಮ ಸನಾತನ ಧರ್ಮವೇ ಹಾಗೆ, ಎಲ್ಲವನ್ನೂ ಪೂಜನೀಯ ಭಾವದಿಂದ ಕಾಣುತ್ತೇವೆ. ಅದಕ್ಕಾಗಿಯೇ ವಿಶ್ವದೆಲ್ಲೆಡೆ ನಮ್ಮ ದೇಶವೆಂದರೆ ಆಶ್ಚರ್ಯಕರ ರೀತಿಯಲ್ಲಿ ಕಾಣುತ್ತಾರೆ. ಇಲ್ಲಿ ವೇದ ಮತ್ತು ಪುರಾಣಗಳಿಗೆ ತುಂಬಾ ಮಹತ್ವವನ್ನ ನೀಡಲಾಗಿದೆ. ಒಟ್ಟು ನಾವು ಹದಿನೆಂಟು ಪುರಾಣಗಳನ್ನ ಇಲ್ಲಿ ಕಾಣಬಹುದು. ಮೊದಲಿಗೆ ಒಂದೇ ಪುರಾಣವಿತ್ತು ಎಂದು ಹೇಳಲಾಗುತ್ತದೆ. ಭಗವಂತ ಶ್ರೀ ವೇದವ್ಯಾಸರು ಈ ಮೂಲ ಪುರಾಣವನ್ನ ಹದಿನೆಂಟು ಪುರಾಣಗಳನ್ನಾಗಿ ವಿಂಗಡಿಸಿದ್ದಾರೆ. ಕಲಿಯುಗದ ಜನರು ಕಡಿಮೆ ಜ್ಞಾನವನ್ನ ಹೊಂದಿರುತ್ತಾರೆ ಮತ್ತು ಒಂದೇ ಮಹಾಪುರಾಣದಲ್ಲಿ ನೀಡಲಾದ ನಮ್ಮ ಇತಿಹಾಸದ ಹಿರಿಮೆಯನ್ನ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗೋದಿಲ್ಲ ಎಂದು ಈ ರೀತಿ ವಿಂಗಡಿಸಲಾಗಿದೆ ಎಂದು ಹೇಳಲಾಗುತ್ತದೆ. ಅದೇನೇ ಇರಲಿ, ನಾವು ಕೆಲವೊಂದನ್ನ ನಂಬಲೇಬೇಕಾಗುತ್ತೆ. ಸದ್ಯ ನಾವೀಗ ಈ ಹದಿನೆಂಟು ಪುರಾಣಗಳಲ್ಲಿ ಒಂದಾದ ಅತಿ ಹೆಚ್ಚಿನ ಮಹತ್ವವನ್ನ ಪಡೆದಿರುವ ಮತ್ತು ಅತಿ ಹೆಚ್ಚು ಚರ್ಚಾಗ್ರಾಸವಾದ ಗರುಡ ಪುರಾಣದ ಬಗ್ಗೆ ತಿಳಿದುಕೊಳ್ಳೋಣ. ಗರುಡ ಪುರಾಣ ಈ ಹೆಸರನ್ನ ಕೇಳಿದ್ರೆ ಸಾಕು, ಅನೇಕ ಜನರಲ್ಲಿ ಭಯ ಹುಟ್ಟುತ್ತದೆ ಮತ್ತು ಕೆಲವರ ಆಸಕ್ತಿಯನ್ನೂ ಸಹ ಕೆರಳಿಸುತ್ತದೆ. ಯಾಕಂದ್ರೆ ಈ ಪುರಾಣದ ವಿಷಯವೇ ಹಾಗೆ ತುಂಬಾ ಆಸಕ್ತಿದಾಯಕವಾಗಿರುತ್ತದೆ. ಇದರ ಕುರಿತು ಅನೇಕರು ಗರುಡ ಪುರಾಣವನ್ನ ಕೇವಲ ಸಾವಿನ ಮನೆಯಲ್ಲಿ ಮಾತ್ರ ಓದಬೇಕು, ಇದನ್ನ ಮನೆಯಲ್ಲಿ ಇಟ್ಟುಕೊಳ್ಳಬಾರದು ಎಂದೆಲ್ಲ ಗಾಳಿ ಸುದ್ದಿಯನ್ನ ಹರಡಿಸಿದ್ದಾರೆ. ಆದ್ರೆ ಎಲ್ಲೂ ಕೂಡ ಗರುಡ ಪುರಾಣವನ್ನ ಓದಬಾರದು ಹಾಗೆ ಹೀಗೆ ಅಂತೆಲ್ಲ ಹೇಳಿಯೇ ಇಲ್ಲ. ಹಾಗಾದ್ರೆ ಯಾಕೆ ಜನರು ಇದರ ಬಗ್ಗೆ ಈ ರೀತಿಯ ಭಾವನೆಯನ್ನ ತಳೆದಿದ್ದಾರೆ ಅಂತ ಯಾರಿಗೂ ಸಹ ಸ್ಪಷ್ಟ ಕಲ್ಪನೆ ಇಲ್ಲ. ಸುಮ್ಮನೆ ಒಬ್ಬರಿಂದ ಮತ್ತೊಬ್ಬರಿಗೆ ಈ ರೀತಿಯ ಊಹಾಪೋಹ ಸುದ್ದಿಗಳು ಹರಿದಾಡಿವೆ ಅಷ್ಟೇ. ವಾಸ್ತವವಾಗಿ ಗರುಡ ಪುರಾಣ ಅಂದ್ರೆ ಇದೊಂದು ಅತ್ಯಂತ ಪವಿತ್ರ ಗ್ರಂಥವಾಗಿದೆ. ಗರುಡ ಪುರಾಣವನ್ನ ಮಹಾವಿಷ್ಣುವು ಗರುಡನಿಗೆ ಇದ್ದ ಅನೇಕ ರೀತಿಯ ದ್ವಂದ್ವ ಪ್ರಶ್ನೆಗಳಿಗೆ ಜ್ಞಾನ, ಧರ್ಮ ಮತ್ತು ಭಕ್ತಿಯ ಗಂಭೀರ ತತ್ವಗಳನ್ನು ಬೋಧಿಸಿದ್ದಾರೆ. ಇದರ ಸಂಪೂರ್ಣವಾದ ವಿವರಣೆಯನ್ನೊಳಗೊಂಡ ಒಂದು ಅದ್ಭುತ ಪವಿತ್ರ ಗ್ರಂಥವೇ ಗರುಡ ಪುರಾಣ. ಗರುಡ ಪುರಾಣವನ್ನ ಎರಡು ಭಾಗಗಳಲ್ಲಿ ವಿಂಗಡಿಸಲಾಗಿದೆ. ಒಂದು ಪೂರ್ವಖಂಡ ಮತ್ತು ಉತ್ತರಖಂಡ. ಮೊದಲನೇದಾಗಿ ಪೂರ್ವಖಂಡ ಅಂದ್ರೆ ಪೂರ್ವ ಭಾಗ. ಈ ಭಾಗದಲ್ಲಿ ಮಹಾವಿಷ್ಣುವಿನ ಕುರಿತಾದ ಮಾಹಿತಿಯು ಲಭಿಸುತ್ತದೆ ಮತ್ತು ಆಧ್ಯಾತ್ಮ, ಧರ್ಮ, ಭಕ್ತಿ, ಯೋಗ, ಜ್ಞಾನ ಮತ್ತು ವಿಷ್ಣು ತತ್ವಗಳ ಬಗ್ಗೆ ವಿವರಿಸಲಾಗಿದೆ. ಇದು ವೈಷ್ಣವ ತತ್ವಶಾಸ್ತ್ರವನ್ನು ಒಳಗೊಂಡಿದೆ ಮತ್ತು ವಿವಿಧ ವ್ರತ, ತೀರ್ಥಯಾತ್ರೆ ಹಾಗೂ ಧಾರ್ಮಿಕ ವಿಧಿವಿಧಾನಗಳ ಬಗ್ಗೆ ಹೇಳುತ್ತದೆ. ಇನ್ನು ಎರಡನೆಯ ಭಾಗ ಉತ್ತರಾಖಂಡ, ಅಂದ್ರೆ ಉತ್ತರ ಭಾಗ. ಈ ಭಾಗವೇ ಗರುಡ ಪುರಾಣದ ಪ್ರಚಲಿತ ಮತ್ತು ಪ್ರಸಿದ್ಧವಾದ ಭಾಗವಾಗಿದೆ. ಇದರಲ್ಲಿ ಮರಣೋತ್ತರ ಜೀವನ, ಯಮಲೋಕದ ವಿವರಗಳು, ಪಾಪ ಪುಣ್ಯಗಳ ಫಲಗಳು, ನರಕಗಳ ವರ್ಣನೆ ಮತ್ತು ನರಕಯಾತನೆ ಹಾಗೂ ಅಂತ್ಯ ಸಂಸ್ಕಾರದ ವಿಧಿವಿಧಾನಗಳ ಕುರಿತು ಮಾಹಿತಿಯು ದೊರೆಯುತ್ತದೆ. ಈ ಭಾಗದಲ್ಲಿ ಸಾವಿನ ನಂತರ ಆತ್ಮ ಅನುಭವಿಸುವ ಯಾತ್ರೆ, ಪಂಚಭೌತ ದೇಹದ ತ್ಯಾಗ, ಪ್ರೇತಲೋಕ ಮತ್ತು ಪುನರ್ಜನ್ಮದ ವಿಚಾರಗಳು ಮುಖ್ಯವಾಗಿ ವಿವರಿಸಲ್ಪಟ್ಟಿವೆ. ಈ ರೀತಿಯಾಗಿ ಗರುಡ ಪುರಾಣವು ಜೀವನದ ಆಧ್ಯಾತ್ಮ, ಧಾರ್ಮಿಕ ವಿಧಿಗಳು ಮತ್ತು ಮರಣೋತ್ತರ ವಿಚಾರಗಳನ್ನು ಸಮಗ್ರವಾಗಿ ವಿವರಿಸುವ ಪುರಾಣವಾಗಿದೆ. ಪೂರ್ವಖಂಡ ಧಾರ್ಮಿಕ ಮತ್ತು ತತ್ವಶಾಸ್ತ್ರ ಸಂಬಂಧಿತ ವಿಚಾರಗಳನ್ನು ಒಳಗೊಂಡಿದ್ದರೆ, ಉತ್ತರಖಂಡ ಭಾಗವು ಮೃತ್ಯುಲೋಕ ಮತ್ತು ನಂತರದ ಜಗತ್ತಿನ ಬಗ್ಗೆ ವಿವರಿಸುತ್ತದೆ. ಅನೇಕ ರೀತಿಯ ಗರುಡ ಪುರಾಣದ ಬಗೆಗಿರುವ ಊಹಾಪೋಹಗಳನ್ನು ಬಿಟ್ಟು ಪುರಾಣಗಳನ್ನು ಎಲ್ಲರೂ ಓದಬಹುದು. ಕೆಲವು ಗ್ರಂಥಗಳಲ್ಲಿಯೇ ತಿಳಿಸಿರುವ ಪ್ರಕಾರ ಯಾರು ಈ ಗರುಡ ಪುರಾಣವನ್ನ ಕೇಳುತ್ತಾರೋ ಆ ವ್ಯಕ್ತಿಯು ದುಃಖಗಳಿಂದ ಮುಕ್ತನಾಗುತ್ತಾನೆ, ಶಾಂತಿ ಮತ್ತು ಸಮೃದ್ಧಿಯಿಂದ ಆಶೀರ್ವದಿಸಲ್ಪಡುತ್ತಾನೆ. ಬ್ರಾಹ್ಮಣನಿಗೆ ವಿದ್ಯೆ, ಕ್ಷತ್ರಿಯನಿಗೆ ಭೂಮಿ, ವೈಶ್ಯನಿಗೆ ಸಂಪತ್ತು ಮತ್ತು ಶೂದ್ರನಿಗೆ ಪರಿಷ್ಕರಣೆ ದೊರೆಯುತ್ತದೆ. ಗರುಡ ಪುರಾಣವನ್ನ ಓದುವುದರಿಂದ ದುಷ್ಟರು ಅಥವಾ ಪಾಪಿಗಳ ಮನಸ್ಥಿತಿಯು ಖಂಡಿತವಾಗಿಯೂ ಬದಲಾಗುತ್ತದೆ. ಹೀಗೆ ಹೇಳ್ತಾ ಹೋದ್ರೆ ಇದೇ ಒಂದು ಗ್ರಂಥವಾಗಿ ಬಿಡುತ್ತದೆ. ಯಾಕಂದ್ರೆ ಗರುಡ ಪುರಾಣದ ಮಹತ್ವವೇ ಅಂತದ್ದು. ಇದಿಷ್ಟು ಸದ್ಯದ ಮಾಹಿತಿ. ಇದರ ಬಗ್ಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ವಿವರಣೆಯನ್ನ ನೀಡಲು ಪ್ರಯತ್ನಿಸುತ್ತೇವೆ. ಇದೇ ತರಹದ ಇನ್ನೂ ಅನೇಕ ರೀತಿಯ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ಗೆ ಮತ್ತೆ ಭೇಟಿ ನೀಡಿ. ಧನ್ಯವಾದಗಳು.